ಕುಳ್ಳಿ ಎಂದವರಿಂದಲೇ ಸೆಲ್ಯೂಟ್ ಹೊಡೆಸಿಕೊಂಡ ಛಲಗಾರ್ತಿ ಐಎಎಸ್ ಅಧಿಕಾರಿಯಾದ ಈ ಮೂರಡಿ ಕುಳ್ಳಿ ಯಾರು? ಪ್ರಧಾನಿ ಮೋದಿ ಈಕೆಯ ಕಾಲಿಗೆ ಬಿದ್ದಿದ್ದು ಯಾಕೆ? ಈಕೆ ಬಂದರೆ ಎಲ್ಲರೂ ಗಡಗಡ ನಡಗೋದ್ಯಾಕೆ? ವಿಡಿಯೋವನ್ನ ಶುರು ಮಾಡೋದಕ್ಕೂ ಮುನ್ನ ಈ ಮಹಿಳೆಯ ಸಾಧನೆ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಹಾಗೂ ಈಕೆಯ ವಿಡಿಯೋ ನೋಡುಗರಿಗೆ ಸ್ಫೂರ್ತಿ ಕೊಡುತ್ತೆ ಅಂದ್ರೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಶೇರ್ ಮಾಡಿ. ಸಮಾಜದಲ್ಲಿ ಎಷ್ಟೋ ಜನ ಗೇಲಿ ಮಾಡಿದ್ರೂ ಸಹನೆ ಕಳೆದುಕೊಳ್ಳದೆ ಈಕೆ ಮಾಡಿದ್ದು ಮಾತ್ರ ದೊಡ್ಡ ಸಾಧನೆಯನ್ನ. ಈ ಮಹಿಳೆಯ ಎತ್ತರ ಕಡಿಮೆ ಇರಬಹುದು, ಆದರೆ ಈಕೆ ಸಾಮಾನ್ಯದವಳಲ್ಲ. ಈಕೆ ಎಲ್ಲೇ ಓಡಾಡಿದ್ರೂ ಸುತ್ತಲೂ ಟೈಟ್ ಸೆಕ್ಯೂರಿಟಿ ಇರತ್ತೆ. ಈಕೆಯ ಹಿಂದೆ ಜನ ಸಾಗರೋಪಾದಿಯಲ್ಲಿ ಹರಿದು ಬರ್ತಾರೆ. ಈ ಮಹಿಳೆಯ ಎತ್ತರ ಕಡಿಮೆ, ಆದರೆ ಈಕೆ ಅತಿ ಎತ್ತರದ ಸ್ಥಾನದಲ್ಲಿ ಇದ್ದಾಳೆ. ಅಷ್ಟಕ್ಕೂ ಈಕೆ ಯಾರು ಗೊತ್ತಾ? ಐಎಎಸ್ ಅಧಿಕಾರಿ ಆರತಿ ಡೋಗ್ರಾ ಅಂತ. ಈಕೆಯನ್ನ ನಾವು ಸಾಮಾನ್ಯ ಐಎಎಸ್ ಅಧಿಕಾರಿ ಅಂತ ಹೇಳೋದಕ್ಕಾಗಲ್ಲ. ಈಕೆ ಐಎಎಸ್ ಅಧಿಕಾರಿ ಆಗೋದಕ್ಕೆ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಈಕೆಯ ಬದುಕಿನ ಕತೆ ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿ ತುಂಬತ್ತೆ. ನಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ ಅಂತ ಹತಾಶರಾಗಿರೋರನ್ನ ಬಡಿದೆಬ್ಬಿಸತ್ತೆ ಈಕೆಯ ಬದುಕಿನ ಒಂದೊಂದು ಘಟನಾವಳಿಗಳನ್ನ. ಒಬ್ಬೊಬ್ಬರಲ್ಲೂ ಒಂದೊಂದು ಕೊರಗು ಇದ್ದೇ ಇರತ್ತೆ. ಕೆಲವರು ನಾನು ಎತ್ತರವಾಗಿದ್ದೀನಿ, ಕೆಲವರು ನಾನು ಕುಳ್ಳಿಯಾಗಿದ್ದೀನಿ, ಕೆಲವರು ದಪ್ಪವಾಗಿದ್ದೀನಿ, ಸಣ್ಣಗಾಗಿದ್ದೀನಿ. ಹೀಗೆ ಒಬ್ಬೊಬ್ಬರಿಗೂ ಒಂದೊಂದು ಕೊರಗು ಕಾಡ್ತಾನೆ ಇರತ್ತೆ. ಅಂಥವರು ಈ ಸ್ಟೋರಿಯನ್ನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಲೇಬೇಕು. ಆರತಿ ಡೋಗ್ರಾ ಅವರು ಪ್ರತಿ ಸರ್ತಿ ಒಂದು ಮಾತನ್ನ ಹೇಳ್ತಿರ್ತಾರೆ, ಅಸಾಧ್ಯವಾದದ್ದು ಯಾವುದೂ ಇಲ್ಲ, ನಾವು ಪ್ರಯತ್ನ ಪಡಬೇಕಷ್ಟೆ. ಪ್ರಯತ್ನ ಪಡದೆ ಸುಮ್ಮನೆ ಕೂತ್ರೆ ಯಾವುದೂ ಸಾಧ್ಯವಾಗೋದಿಲ್ಲ. ಪ್ರಯತ್ನಶೀಲರಾದವರ ಬಳಿ ಸೋಲು ಯಾವತ್ತೂ ಸುಳಿಯೋದಿಲ್ಲ. ಪ್ರಯತ್ನ ಪಡುವುದಕ್ಕೆ ನಾವು ಮನಸ್ಸು ಮಾಡಿದ್ರೆ ಈ ಪ್ರಪಂಚದಲ್ಲಿ ಏನ್ ಬೇಕಾದ್ರೆ ಮಾಡೋದಕ್ಕೂ ಕೂಡ ಸಾಧ್ಯವಾಗತ್ತೆ ಅಂತ ಅವರು ಹೇಳ್ತಾನೆ ಇರ್ತಾರೆ. ಆರತಿ ಡೋಗ್ರಾ ಉತ್ತರಾಖಂಡದ ಡೆಹ್ರಾಡೂನ್ ಅವರು. ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಇವರ ತಂದೆ ಕರ್ನಲ್ ರಾಜೇಂದ್ರ ಅಂತಾಗ ತಂದೆ ತಾಯಿಗೆ ಈಕೆ ಮುಂದೆ ಕುಬ್ಜೆಯಾಗ್ತಾರೆ ಅಂತ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ. ಆದರೆ ಎರಡು ಮೂರು ವರ್ಷ ಆಗೋ ಸಂದರ್ಭದಲ್ಲಿ ಅವರ ತಂದೆ ತಾಯಿಗೆ ಗೊತ್ತಾಗತ್ತೆ, ನಮ್ಮ ಮಗಳು ಸಾಮಾನ್ಯ ಮಗಳಂತೆ ಇಲ್ಲ, ನಮ್ಮ ಮಗಳು ಸಾಮಾನ್ಯ ಮಕ್ಕಳಂತೆ ಇಲ್ಲ, ಬೆಳವಣಿಗೆ ಆಗ್ತಾ ಇಲ್ಲ, ದೇಹದಲ್ಲಿ ನ್ಯೂನ್ಯತೆ ಇದೆ ಅನ್ನೋದು ಗೊತ್ತಾಗತ್ತೆ. ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ವೈದ್ಯರು ಸಹ ಅದನ್ನೇ ಹೇಳ್ತಾರೆ. ಜೊತೆಗೆ ನಿಮ್ಮ ಮಗು ಮುಂದೆ ಭವಿಷ್ಯದಲ್ಲಿ ಎಲ್ಲ ಮಕ್ಕಳು ಹೋಗುವಂತೆ ಶಾಲೆಗೆ ಹೋಗಲು ಆಗೋದಿಲ್ಲ, ಆಕೆಯನ್ನ ವಿಕಲಚೇತನರ ಶಾಲೆಗೆ ಸೇರಿಸಬೇಕು ಅಂತ ಹೇಳಿದ್ರಂತೆ. ಆದರೆ ಆರತಿ ತಂದೆ ತಾಯಿ ಮಾತ್ರ ಕುಗ್ಗಲಿಲ್ಲ, ಧೈರ್ಯ ಮಾಡಿದ್ರು. ಆಕೆಯನ್ನ ಎಲ್ಲ ಮಕ್ಕಳು ಓದುವಂತಹ ಶಾಲೆಗೆ ಕಳುಹಿಸ್ತಾರೆ. ಶಾಲೆಯಲ್ಲಿ ಸ್ನೇಹಿತರು ಗೇಲಿ ಮಾಡ್ತಾ ಇದ್ರು. ಆದರೆ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನನ್ನ ಇಷ್ಟು ಹೀಯಾಳಿಸ್ತಿದ್ದಾರೆ, ಅವರು ಮುಂದೊಂದು ದಿನ ನನ್ನ ಮುಂದೆ ತಲೆಬಾಗಿ ನಿಲ್ಲುವಂತೆ ಮಾಡ್ತೀನಿ ಅಂತ ಶಪಥ ಮಾಡಿದ್ರು.
ಮುಂದೆ ಬೆಳೆಯುತ್ತಾ ಇದೆಲ್ಲವನ್ನ ಧಿಕ್ಕರಿಸಿ ಡೋಗ್ರಾ ಡೆಹ್ರಾಡೂನ್ನ ಪ್ರತಿಷ್ಠಿತ ಶಾಲೆಯಲ್ಲಿ ಪ್ರವೇಶವನ್ನ ಪಡಿತಾರೆ. ಅರ್ಥಶಾಸ್ತ್ರದಲ್ಲಿ ಪದವಿಯನ್ನು ಕೂಡ ಪಡಿತಾರೆ. ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮುಂದುವರೆಸಿದ್ರು. ಬಾಲ್ಯದಿಂದಲೂ ದೈಹಿಕ ತಾರತಮ್ಯವನ್ನ ಎದುರಿಸ್ತಾ ಇದ್ದ ಆರತಿ ಡೋಗ್ರಾ ತನ್ನ ಧೈರ್ಯವನ್ನ ಎಂದಿಗೂ ಕೂಡ ಬಿಟ್ಟುಕೊಡಲಿಲ್ಲ ಮತ್ತು ಮೊದಲ ಪ್ರಯತ್ನದಲ್ಲಿಯೇ ಐಎಎಸ್ ಪರೀಕ್ಷೆಯನ್ನ ಉತ್ತೀರ್ಣ ಮಾಡ್ತಾರೆ. ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸುತ್ತಿದ್ದರೂ ಮಹಿಳಾ ಐಎಎಸ್ ಅಧಿಕಾರಿ ಆರತಿ ಡೋಗ್ರಾ ಭಾರತದ ಅತ್ಯಂತ ಪ್ರತಿಷ್ಠಿತ ಪರೀಕ್ಷೆ ಯುಪಿಎಸ್ಸಿಯನ್ನ ಉತ್ತೀರ್ಣ ಮಾಡಿದ್ರು. ಆರತಿ ಡೋಗ್ರಾ ಎರಡು ಸಾವಿರದ ಐದರಲ್ಲಿ ತನ್ನ ಮೊದಲ ಪ್ರಯತ್ನದಲ್ಲಿ ಎಐಆರ್ ಫಿಫ್ಟಿ ಸಿಕ್ಸ್ನೊಂದಿಗೆ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ. ಇವರು ರಾಜಸ್ಥಾನದ ಕಾಡಾರ್ ಎರಡು ಸಾವಿರದ ಐದರ ಬ್ಯಾಚ್ನವರು ಮತ್ತು ಇಲ್ಲಿಂದಲೇ ಸಮರ್ಪಿತ ಸಾರ್ವಜನಿಕ ಸೇವಕರಾಗಿ ತಮ್ಮ ಪ್ರಯಾಣವನ್ನ ಆರಂಭ ಮಾಡ್ತಾರೆ. ಅಂದಿನಿಂದ ಅವರು ರಾಜಸ್ಥಾನ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಆರತಿ ಡೋಗ್ರಾ ಅವರು ರಾಜಸ್ಥಾನದ ಅಜ್ಮೀರ್ನ ಕಲೆಕ್ಟರ್ ಆಗಿದ್ದಾರೆ. ಸಮಾಜದಲ್ಲಿ ಹೀಯಾಳಿಸುವವರ ಮುಂದೆ ಛಲದಿಂದ ಸಾಧಿಸಿ ಐಎಎಸ್ ಅಧಿಕಾರಿಯಾದ ಈ ಯುವತಿಯ ಲೈಫ್ ಸ್ಟೋರಿ ನಿಜಕ್ಕೂ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದೆ. ನಮ್ಮ ಭವಿಷ್ಯವನ್ನ ನಾವೇ ರೂಪಿಸಿಕೊಳ್ಬೇಕು, ನಮ್ಮ ಭವಿಷ್ಯವನ್ನ ಇನ್ನೊಬ್ರು ಬಂದು ಬದಲಾಯಿಸುತ್ತಾರೆ ಎಂಬ ಭ್ರಮೆಯಲ್ಲಿ ಕುಳಿತರೆ ಸಾಧನೆ ಅಸಾಧ್ಯ. ಅದೆಷ್ಟೋ ಮಂದಿ ಸಾಧಿಸಿ ಸಾರ್ಥಕ ಬದುಕು ಸಾಗಿಸ್ತಿದ್ದಾರೆ. ಜೀವನದಲ್ಲಿ ಎಲ್ಲವೂ ಸರಿಯಿದ್ದು ಸಾಧನೆ ಮಾಡುವವರ ಸಂಖ್ಯೆ ಕಡಿಮೆ. ದೇವರು ದೇಹದ ಪ್ರತಿಯೊಂದು ಅಂಗಗಳನ್ನ ಸರಿಯಾದ ರೀತಿಯಲ್ಲಿ ಕೊಟ್ಟಿದ್ರೂ ಸರಿಯಾದ ರೀತಿಯಲ್ಲಿ ನಡೆಯದೆ, ದುಡಿದು ತಿನ್ನದೆ ಈ ಹೆಣ್ಣು ಮಗಳು ತಾನು ಹೇಗಿದ್ದರೇನು ಜೀವನದಲ್ಲಿ ಏನಾದರೂ ಸಾಧಿಸಬೇಕು, ಅಪಹಾಸ್ಯ ಮಾಡುವವರ ಮಧ್ಯೆ ಬೆಳೆದು ನಿಲ್ಲಬೇಕು ಅನ್ನೋ ಛಲದಿಂದ ಇದೀಗ ಈ ಯುವತಿ ಐಎಎಸ್ ಅಧಿಕಾರಿಯಾಗಿದ್ದಾರೆ. ಇನ್ನು ಕಾಶಿ ವಿಶ್ವನಾಥ ಕಾರಿಡಾರ್ ಉದ್ಘಾಟನೆಗೆ ಪ್ರಧಾನಿ ನರೇಂದ್ರ ಮೋದಿ ವಾರಣಾಸಿಗೆ ಆಗಮಿಸಿದ್ರು. ಈ ಭೇಟಿ ವೇಳೆ ತಮ್ಮನ್ನ ಭೇಟಿ ಮಾಡಲು ಬಂದಿದ್ದ ದಿವ್ಯಾಂಗ ಮಹಿಳೆಯೊಬ್ಬರ ಕಾಲಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪೂರ್ಣವಾಗಿ ಬಗ್ಗಿ ನಮಸ್ಕಾರ ಮಾಡಿದ್ರು. ನರೇಂದ್ರ ಮೋದಿ ಕಾಲು ಮುಟ್ಟಿ ನಮಸ್ಕರಿಸಿದ್ದ ದಿವ್ಯಾಂಗ ಮಹಿಳೆ ಭಾರತೀಯ ಆಡಳಿತ ಸೇವೆಗಳ ಅಧಿಕಾರಿ ಆರತಿ ಡೋಗ್ರಾ ಅಂತ ಹಲವರು ಉಲ್ಲೇಖಿಸಿದ್ರು. ಆದರೆ ಈಕೆ ಆರತಿ ಡೋಗ್ರಾ ಆಗಿರಲಿಲ್ಲ, ಶಿಖಾ ರಸ್ತೋಗಿ ಎಂಬ ವಿಕಲಚೇತನ ಮಹಿಳೆಯಾಗಿದ್ರು. ಒಟ್ಟಾರೆಯಾಗಿ ಸಮಾಜದಲ್ಲಿ ಹೀಯಾಳಿಸುವವರ ಮುಂದೆ ಛಲದಿಂದ ಸಾಧಿಸಿ ಐಎಎಸ್ ಅಧಿಕಾರಿಯಾದ ಈ ಯುವತಿಯ ಲೈಫ್ ಸ್ಟೋರಿ ನಿಜಕ್ಕೂ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಸ್ಟೋರಿ ಇಷ್ಟವಾದಲ್ಲಿ ನಿಮ್ಮ ಆತ್ಮೀಯರಿಗೂ ಹಂಚಿಕೊಳ್ಳಿ, ಶೇರ್ ಮಾಡಿ. ಇದರಿಂದ ಕೆಲವರಿಗೆ ಸ್ಫೂರ್ತಿಯಾದರೂ ಆಗತ್ತೆ. ಶಾಲೆಯಲ್ಲಿ ಸ್ನೇಹಿತರು ಗೇಲಿ ಮಾಡ್ತಾ ಇದ್ರು, ಆದರೆ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನನ್ನ ಇಷ್ಟು ಹೀಯಾಳಿಸ್ತಿದ್ದಾರೆ, ಅವರು ಮುಂದೊಂದು ದಿನ ನನ್ನ ಮುಂದೆ ತಲೆಬಾಗಿ ನಿಲ್ಲುವಂತೆ ಮಾಡ್ತೀನಿ ಅಂತ ಶಪಥ ಮಾಡಿದ್ರು. ಮುಂದೆ ಬೆಳೆಯುತ್ತಾ ಇದೆಲ್ಲವನ್ನ ಧಿಕ್ಕರಿಸಿ ಡೋಗ್ರಾ ಡೆಹ್ರಾಡೂನ್ನ ಪ್ರತಿಷ್ಠಿತ ಶಾಲೆಯಲ್ಲಿ ಪ್ರವೇಶವನ್ನ ಪಡಿತಾರೆ. ಅರ್ಥಶಾಸ್ತ್ರದಲ್ಲಿ ಪದವಿಯನ್ನು ಕೂಡ ಪಡಿತಾರೆ. ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮುಂದುವರೆಸಿದ್ರು. ಬಾಲ್ಯದಿಂದಲೂ ದೈಹಿಕ ತಾರತಮ್ಯವನ್ನ ಎದುರಿಸ್ತಾ ಇದ್ದ ಆರತಿ ಡೋಗ್ರಾ ತನ್ನ ಧೈರ್ಯವನ್ನ ಎಂದಿಗೂ ಕೂಡ ಬಿಟ್ಟುಕೊಡಲಿಲ್ಲ ಮತ್ತು ಮೊದಲ ಪ್ರಯತ್ನದಲ್ಲಿಯೇ ಐಎಎಸ್ ಪರೀಕ್ಷೆಯನ್ನ ಉತ್ತೀರ್ಣ ಮಾಡ್ತಾರೆ. ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸುತ್ತಿದ್ದರೂ ಮಹಿಳಾ ಐಎಎಸ್ ಅಧಿಕಾರಿ ಆರತಿ ಡೋಗ್ರಾ ಭಾರತದ ಅತ್ಯಂತ ಪ್ರತಿಷ್ಠಿತ ಪರೀಕ್ಷೆ ಯುಪಿಎಸ್ಸಿಯನ್ನ ಉತ್ತೀರ್ಣ ಮಾಡಿದ್ರು. ಆರತಿ ಡೋಗ್ರಾ ಎರಡು ಸಾವಿರದ ಐದರಲ್ಲಿ ತನ್ನ ಮೊದಲ ಪ್ರಯತ್ನದಲ್ಲಿ ಎಐಆರ್ ಫಿಫ್ಟಿ ಸಿಕ್ಸ್ನೊಂದಿಗೆ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ. ಇವರು ರಾಜಸ್ಥಾನದ ಕಾಡಾರ್ ಎರಡು ಸಾವಿರದ ಐದರ ಬ್ಯಾಚ್ನವರು ಮತ್ತು ಇಲ್ಲಿಂದಲೇ ಸಮರ್ಪಿತ ಸಾರ್ವಜನಿಕ ಸೇವಕರಾಗಿ ತಮ್ಮ ಪ್ರಯಾಣವನ್ನ ಆರಂಭ ಮಾಡ್ತಾರೆ. ಅಂದಿನಿಂದ ಅವರು ರಾಜಸ್ಥಾನ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಆರತಿ ಡೋಗ್ರಾ ಅವರು ರಾಜಸ್ಥಾನದ ಅಜ್ಮೀರ್ನ ಕಲೆಕ್ಟರ್ ಆಗಿದ್ದಾರೆ. ಸಮಾಜದಲ್ಲಿ ಹೀಯಾಳಿಸುವವರ ಮುಂದೆ ಛಲದಿಂದ ಸಾಧಿಸಿ ಐಎಎಸ್ ಅಧಿಕಾರಿಯಾದ ಈ ಯುವತಿಯ ಲೈಫ್ ಸ್ಟೋರಿ ನಿಜಕ್ಕೂ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದೆ. ನಮ್ಮ ಭವಿಷ್ಯವನ್ನ ನಾವೇ ರೂಪಿಸಿಕೊಳ್ಬೇಕು, ನಮ್ಮ ಭವಿಷ್ಯವನ್ನ ಇನ್ನೊಬ್ರು ಬಂದು ಬದಲಾಯಿಸುತ್ತಾರೆ ಎಂಬ ಭ್ರಮೆಯಲ್ಲಿ ಕುಳಿತರೆ ಸಾಧನೆ ಅಸಾಧ್ಯ. ಅದೆಷ್ಟೋ ಮಂದಿ ಸಾಧಿಸಿ ಸಾರ್ಥಕ ಬದುಕು ಸಾಗಿಸ್ತಿದ್ದಾರೆ. ಜೀವನದಲ್ಲಿ ಎಲ್ಲವೂ ಸರಿಯಿದ್ದು ಸಾಧನೆ ಮಾಡುವವರ ಸಂಖ್ಯೆ ಕಡಿಮೆ. ದೇವರು ದೇಹದ ಪ್ರತಿಯೊಂದು ಅಂಗಗಳನ್ನ ಸರಿಯಾದ ರೀತಿಯಲ್ಲಿ ಕೊಟ್ಟಿದ್ರೂ ಸರಿಯಾದ ರೀತಿಯಲ್ಲಿ ನಡೆಯದೆ, ದುಡಿದು ತಿನ್ನದೆ ಈ ಹೆಣ್ಣು ಮಗಳು ತಾನು ಹೇಗಿದ್ದರೇನು ಜೀವನದಲ್ಲಿ ಏನಾದರೂ ಸಾಧಿಸಬೇಕು, ಅಪಹಾಸ್ಯ ಮಾಡುವವರ ಮಧ್ಯೆ ಬೆಳೆದು ನಿಲ್ಲಬೇಕು ಅನ್ನೋ ಛಲದಿಂದ ಇದೀಗ ಈ ಯುವತಿ ಐಎಎಸ್ ಅಧಿಕಾರಿಯಾಗಿದ್ದಾರೆ. ಇನ್ನು ಕಾಶಿ ವಿಶ್ವನಾಥ ಕಾರಿಡಾರ್ ಉದ್ಘಾಟನೆಗೆ ಪ್ರಧಾನಿ ನರೇಂದ್ರ ಮೋದಿ ವಾರಣಾಸಿಗೆ ಆಗಮಿಸಿದ್ರು. ಈ ಭೇಟಿ ವೇಳೆ ತಮ್ಮನ್ನ ಭೇಟಿ ಮಾಡಲು ಬಂದಿದ್ದ ದಿವ್ಯಾಂಗ ಮಹಿಳೆಯೊಬ್ಬರ ಕಾಲಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪೂರ್ಣವಾಗಿ ಬಗ್ಗಿ ನಮಸ್ಕಾರ ಮಾಡಿದ್ರು. ನರೇಂದ್ರ ಮೋದಿ ಕಾಲು ಮುಟ್ಟಿ ನಮಸ್ಕರಿಸಿದ್ದ ದಿವ್ಯಾಂಗ ಮಹಿಳೆ ಭಾರತೀಯ ಆಡಳಿತ ಸೇವೆಗಳ ಅಧಿಕಾರಿ ಆರತಿ ಡೋಗ್ರಾ ಅಂತ ಹಲವರು ಉಲ್ಲೇಖಿಸಿದ್ರು. ಆದರೆ ಈಕೆ ಆರತಿ ಡೋಗ್ರಾ ಆಗಿರಲಿಲ್ಲ, ಶಿಖಾ ರಸ್ತೋಗಿ ಎಂಬ ವಿಕಲಚೇತನ ಮಹಿಳೆಯಾಗಿದ್ರು. ಒಟ್ಟಾರೆಯಾಗಿ ಸಮಾಜದಲ್ಲಿ ಹೀಯಾಳಿಸುವವರ ಮುಂದೆ ಛಲದಿಂದ ಸಾಧಿಸಿ ಐಎಎಸ್ ಅಧಿಕಾರಿಯಾದ ಈ ಯುವತಿಯ ಲೈಫ್ ಸ್ಟೋರಿ ನಿಜಕ್ಕೂ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಸ್ಟೋರಿ ಇಷ್ಟವಾದಲ್ಲಿ ನಿಮ್ಮ ಆತ್ಮೀಯರಿಗೂ ಹಂಚಿಕೊಳ್ಳಿ, ಶೇರ್ ಮಾಡಿ. ಇದರಿಂದ ಕೆಲವರಿಗೆ ಸ್ಫೂರ್ತಿಯಾದರೂ ಆಗತ್ತೆ.